ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿ ಟಿ ರವಿನ ಸಿಟಿ ರವಿ ನಡುವಿನ ವಾರ್ ಏನಿತ್ತು ಅದರ ಬಗ್ಗೆ ಮೊದಲ ಬಾರಿಗೆ ಈಗ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೊರಟ್ಟಿ ಅವರು ಏನು ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ಈಗ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿಬಿಡ್ತೀನಿ, ನಮ್ಮ ಸದನದಲ್ಲಿ ಆದಂಥ ಘಟನೆಯನ್ನು ನಾವು ಸಾಕಷ್ಟು ಚರ್ಚೆ ಮಾಡಿ ನೋಡಿ ಎಲ್ಲ ಅದನ್ನು ಕಾನೂನುಗಳನ್ನು ಎಲ್ಲ ನೋಡಿ ಒಂದು ತೀರ್ಮಾನವನ್ನು ಕೊಟ್ಟು ಬಂದಿದ್ದೀನಿ. ನಾನು ತೀರ್ಮಾನ ಕೊಟ್ಟ ಸದನವನ್ನು ಅನಿರ್ದಿಷ್ಟ ಕಾಲದ ಅವಧಿವರೆಗೆ ಮುಂದೂಡಿವು. ಮುಂದೂಡಿದಾಗ ಅದರ ನಂತರ ಆದಂಥ ಸಿ ಟಿ ರವಿಯವರ ಅರೆಸ್ಟ್ ಇರ್ಬೋದು, ಅವ್ರನ್ನೆಲ್ಲ ಕರ್ಕೊಂಡೋಗಿರ್ಬೋದು, ಅವು ಯಾವೂ ನಮಗೆ ಸಂಬಂಧ ಇಲ್ಲದಂಥ ವಿಷಯ. ಅವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ಜವಾಬ್ದಾರಿ ಇದು. ಸರ್ಕಾರ ಮಾಡೋ ಕೆಲಸದಲ್ಲಿ ನಾವು ಹಸ್ತಕ್ಷೇಪ ಮಾಡೋಂಗಿಲ್ಲ. ಮತ್ತು ನಮಗೆ ಇವತ್ತಿನವರೆಗೂ ಯಾರೂ ನಮಗೆ ಹಿಂಗಾಗಿದೆ ಅಂತ ನಮಗೇನು ಕಂಪ್ಲೇಂಟ್ ಕೊಟ್ಟಿಲ್ಲ. ಪೇಪರ್ದಲ್ಲಿ ನೋಡೋದು, ಟಿ ವಿಯಲ್ಲಿ ನೋಡೋದು ನೋಡೀವಿ. ನಮಗೇನಾದರೂ ಅವರು ತಮ್ಮ ಹಕ್ಕಿ ಚ್ಯುತಿ ಆಗಿದ್ದರೆ ಅಥವಾ ತಮಗೆ ಇನ್ನೂ ಏನಾದರೂ ಆಗಿದ್ದರೆ ನಮಗೇನಾದರೂ ರೈಟಿಂಗ್ದಲ್ಲಿ ಕೊಟ್ಟಾಗ ನಾವು ಅದನ್ನು ಮರುಪರಿಶೀಲಿಸ್ತೀವಿ. ಅಲ್ಲಿ ಮಟ್ಟ ನಾವು ಏನು ಮಾಡೋಕ್ಕೆ ಸಾಧ್ಯ. ಯಾರಿಂದ ನಮ್ಗೆ ಬಂದು ರೆಕಾರ್ಡ್ ಕೊಡ್ತೀವಿ, ಮತ್ತೊಂದು ಮಾಡ್ತೀವಿ, ಹಿಂಗೈತಿ ಹಿಂಗೈತಿ ಅಂತ ಹೇಳಿದರೆ ನಾವು ಅದನ್ನು ಪರಿಶೀಲಿಸ್ಬೋದು, ಸಮಿತಿ ಮಾಡ್ಬೋದು, ಏನು ಮಾಡ್ಬೋದು ಮಾಡ್ಬೋದು. ನಾವು ಒಂದು ಸರಿ ರೂಲಿಂಗ್ ಕೊಟ್ಟಾಗ ಮತ್ತು ನಾವು ಸಮಿತಿ ಮಾಡುವಂಥ ಅವಶ್ಯಕತೆ ಈಗ ಬರೋದಿಲ್ಲ. ಆ್ಯಸ್ ಆ್ಯಸ್ ಆನ್ ಟುಡೇ ಸಮಿತಿಗೆ ಏನು ಮಾಡುವಂಥ ಅವಶ್ಯಕತೆ ಬರೋದು. ಯಾಕಂದರೆ ಏನೂ ಯಾರು ನಮ್ಗೆ ಕೊಟ್ಟೇ ಇಲ್ಲ. ಯಾರೋ ನಮಗೆ ರೈಟಿಂಗ್ದಾಗ ಮತ್ತೊಂದು ಕೊಟ್ಟರೆ, ಏನಾರು ಡಾಕ್ಯುಮೆಂಟ್ಸ್ ಕೊಟ್ಟರೆ ಖಂಡಿತ ನಾನು ಮುಂದಿನ ನಿಯಮದ ಪ್ರಕಾರ ಕ್ರಮ. ಈಗ ನಾವೊಂದು ತೀರ್ಮಾನ ಕೊಟ್ಟಿವಿ. ತೀರ್ಮಾನ ಕೊಟ್ಟ ನಂತರ ನಮಗೆ ಹೊಸ ನಮಗೆ ಸಿ ಎಮ್ ಇರಲಿ, ಡಿ ಸಿ ಎಮ್ ಇರಲಿ, ಮಿನಿಸ್ಟರ್ ಇರಲಿ, ಅಥವಾ ಯಾರೇ ಇರಲಿ, ನಮಗಿಂತ ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಅದಾವೆ, ನೀವು ಕೊಟ್ಟಿದ್ರ ನಂತರ ನಮ್ಗೆ ಸಿಕ್ಕಾವೆ, ಇದ್ರ ಬಗ್ಗೆ ನೀವು ಪರಿಶೀಲನೆ ಅಂದ್ರೆ ಆವಾಗ ನಾವು ಅದನ್ನು ಪರಿಶೀಲಿಸುವಂಥ ಕೆಲಸವನ್ನು ಮಾಡ್ತೀವಿ. ಈ ಈ ಈ ಮೊಮೆಂಟ್ ಮಾರಿಗೆ ನಮಗೆ ಯಾವುದೇ ರೀತಿಯಿಂದ ಯಾರಿಂದನ ದೂರ ಮತ್ತು ರೈಟಿಂಗ್ದಾಗಲಿ ಬಂದಿಲ್ಲ. ಹೀಗಾಗಿ ಯಾವ ಪ್ರಶ್ನೆ ಉದ್ಭವ ಆಗೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.